ಬೆಂಗಳೂರಿಂದ ಗೋಕರ್ಣದು Gokarna ಬೀಚ್.
ಈಗ ನಾವು ಲಂಚ್ ಮಾಡಕ್ಕೆ ಬಂದಿದ್ದೀವಿ.
ಎಲ್ಲ ಕಂಪ್ಲೀಟಾಗಿ ಫಿಶ್ ಮಾರ್ಕೆಟ್ ಇರೋದು. ನಾವು ಬಂದಿದ್ದೀವಿ.
ಗೂಡನ್ನು ಕಟ್ಟಿದೆ.
So hello friends, once again welcome back to my YouTube channel TFK vlogs. ನಿನ್ನೆ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ನಾನು ಬಂದೆ ಬೆಂಗಳೂರಿಂದ ಗೋಕರ್ಣದು ಟ್ರೈನ್ ಜರ್ನಿ ನೋಡಿದ್ವಿ. ಸೊ ಈ ವಿಡಿಯೋದಲ್ಲಿ ನಾವು ಕಂಪ್ಲೀಟಾಗಿ ಗೋಕರ್ಣವನ್ನು ಎಕ್ಸ್ಪ್ಲೋರ್ ಮಾಡಿ ಈಗ ಮಾರ್ನಿಂಗ್ ಎದ್ದೇಳ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಪೀಸ್ಫುಲ್ ಆಗಿದೆ. ನಮ್ಮ ಹೋಮ್ ಸ್ಟೇ ಮುಂದ್ಗಡೆನೇ ಬೀಚ್ ಇರೋದು. ಸೊ ಬೀಚ್ ವ್ಯೂ ಇರೋದು ಸಖತ್ತಾಗಿದೆ. ರಾತ್ರಿ ಏನಾಯ್ತಂದರೆ ಡಿನ್ನರ್ ಮಾಡಿಬಿಟ್ಟು, ಡಿನ್ನರ್ ಮಾಡೋಷ್ಟೊತ್ತಿಗೆ 11:30 ಆಗೋಯ್ತು. ಸೊ ಡಿನ್ನರ್ ಮಾಡಿಬಿಟ್ಟು ಬೀಚ್ ಹತ್ರ ಹೋಗ್ಬಿಟ್ಟು ರಾತ್ರಿ 12 ಗಂಟೆವರೆಗೂ ಫುಲ್ ಮೂನ್ಲೈಟು, ಕಂಪ್ಲೀಟ್ಲಿ ಪೀಸ್ಫುಲ್ ಆಗಿತ್ತು. ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಈಗ ಇಲ್ಲಿನ ಗೋಕರ್ಣಲ್ಲಿರುವ ಲೋಕಲ್ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡೋಣ. ಅದಕ್ಕೆ ನಾನಿದ್ದೀನಿ ನಮ್ಮ ಪ್ರಾಪರ್ಟಿಯಲ್ಲಿ, ಪ್ರಾಪರ್ಟಿ ಟೂರ್ ಕೊಟ್ಬಿಡ್ತೀನಿ, ಬನ್ನಿ ಗೈಸ್ ತೋರಿಸ್ತೀನಿ. ಆ್ಯಂಡ್ ಗೈಸ್, ಇದು ನಮ್ಮ ರೂಮು. ಇಲ್ಲಿ ಎರಡು 2 ಬೆಡ್ಸು ಪರ್ ನೈಟ್ ಬಂದು ಲೈಕ್ 450 ರುಪೀಸ್ ಆಗಿದೆ. ಇವತ್ತು ನಾವು ಪ್ಲ್ಯಾನ್ ಮಾಡಿದ್ದೀವಿ ಯಾಣ ಕೇವ್ಸ್ ಹೋಗೋಣ, ಮತ್ತು ವಿಭೂತಿ ಫಾಲ್ಸ್ ಹೋಗೋಣ, ಹಾಗೆ ಮಿರ್ಜಾನ್ ಫೋರ್ಟ್ ಕೂಡ ಎಕ್ಸ್ಪ್ಲೋರ್ ಮಾಡೋಣ ಅಂತ. So guys, Gokarna beach opposite just ನೀವು ಲೈಕ್ ಸ್ಟೇ ಕೂಡ ಮಾಡ್ಬೋದು. ಇಲ್ಲಿ ಮೋಸ್ಟ್ ಆಫ್ ಕೆಫೇಸ್ ಕೂಡ ಇದೆ. ಗೈಸ್, ಪ್ರೆಸೆಂಟು Gokarna ಬೀಚ್ ಹತ್ರ ಇದ್ದೀವಿ, ನೋಡ್ಬೋದು. ಈ ಬೀಚ್ ಫ್ರಂಟ್ ವ್ಯೂವೇ ನಮ್ಮ ಹಾಸ್ಟೆಲ್ ಇದೆ. ಇಲ್ಲಿ ಟೆಂಟ್ಸ್ ಕೂಡ ಇದೆ, ಟೆಂಟ್ ಕೂಡ ಸ್ಟೇ ಮಾಡ್ಬೋದು. ಟೆಂಟಲ್ಲಿ ನನ್ನ ಪ್ರಕಾರ ಫುಲ್ ಶೆಕೆ ಇರತ್ತೆ ಅನ್ಸುತ್ತೆ. ಆ ರೀಸನಿಂದ ನಾವು ಆರಾಮಾಗಿ ರೂಮಲ್ಲಿ ಸ್ಟೇ ಮಾಡಿದ್ವಿ, ಡಾರ್ಮೆಟ್ರಿಯಲ್ಲಿ. ಆ್ಯಂಡ್ ಗೈಸ್, ಬ್ಯೂಟಿಫುಲ್ ವೇವ್ಸನ್ನು ನೋಡ್ಬೋದು ನೀವು, ಸಕ್ಕತ್ತಾಗಿದೆ. ಸೊ ಗೈಸ್, ಫಸ್ಟ್ ಈಗ ಹೋಗ್ಬಿಟ್ಟು ನಮ್ಮ ಬೈಕನ್ನು ರೆಂಟ್ ಮಾಡೋಣ ಮತ್ತು ಬ್ರೇಕ್ಫಾಸ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ಅದರಲ್ಲಿ ಚೀಸ್ ಆಮ್ಲೆಟ್ ತೊಗೊಂಡಿದ್ದೀವಿ. ಓಕೆ ಫ್ರೆಂಡ್ಸ್, ಫೈನಲಿ ಈಗ ಬೈಕನ್ನು ರೆಂಟ್ ಮಾಡ್ಕೊಂಡಿದ್ದೀವಿ. Bro, shall we go?
Let's go.
Let's go.
ಓಕೆ ಗೈಸ್, ಈಗ ನಾವು ಲಂಚ್ ಮಾಡಕ್ಕೆ ಬಂದಿದ್ದೀವಿ, ಮೀನು ಊಟ ಮಾಡ್ತಾ ಇದ್ದೀವಿ.
ಈಗ ಊಟ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಅಕ್ಕ, ಇದು ಪಾಂಪ್ಲೇಟಾ? ಎಷ್ಟಾಗತ್ತೆ ಇದು? ಇದಾ ಕೆಜಿಗೆ 1400? ಎಷ್ಟು ಬರುತ್ತೆ? ಎಷ್ಟು ಬರುತ್ತೆ ಕೆಜಿಗೆ? 2 ಬರುತ್ತಾ? ಇದು ಪ್ರಾನ್ಸ್ ಎಷ್ಟು? ಹಾಂ ಹಾಂ, ಓಕೆ ಓಕೆ. ಇದು ಯಾವ ಮೀನಕ್ಕ ಇದು? ಹಾಂ ಹಾಂ ಹಾಂ, ಇಲ್ಲ ಇಲ್ಲ, ನೋಡ್ತಾ ಇರೋದು ನಾನು ಅಷ್ಟೇ, ನೋಡ್ತಾ ಇರೋದು. ಸೊ ನೋಡ್ಬೋದು ಫ್ರೆಂಡ್ಸ್, ಇಲ್ಲೆಲ್ಲ ಕಂಪ್ಲೀಟಾಗಿ ಫಿಶ್ ಮಾರ್ಕೆಟ್ ಇರೋದು. ಇಲ್ಲೆಲ್ಲ ಡ್ರೈ ಫಿಶ್ ಎಲ್ಲ ಸಿಗುತ್ತೆ. ಇದು ಯಾವ ಮೀನಕ್ಕ ಇದು?
ಚೋಳಿ ಚೋಳಿ ಕಾಂಡೆ ಕಾಂಡೆ.
ತೋಳಿಯಾ?
ಹಾ, ಇದು ಬಂಗಡೆ ಪಚ್ಚು, ಇದು ಬಂಗಡೆ ಗಂಡ.
ಹ್ಞೂ ಹ್ಞೂ. ಇದು? ಹಾಂ ಹಾಂ,
ಬಾಯಿ ಬರ್ಲ್ವೇ?
ಕ್ರ್ಯಾಬ್ಸ್ ನೋಡ್ಬೋದು. ಸೊ ಇಲ್ಲಿ ಫಿಶ್ ಮಾರ್ಕೆಟ್ ಕೂಡ ಇದೆ, ಜಾಸ್ತಿ ಫಿಶಸ್ ಎಲ್ಲ ಸಿಗುತ್ತೆ, ಫ್ರೆಶ್ ಸಿ ಫಿಶಸ್ ಎಲ್ಲ ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ಈಗ ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ ಬೇಗ ಬೇಗ. So okay friends, finally around 35 ಕಿಲೋಮೀಟರ್ಸ್ನ ನಾವು ಟ್ರಾವೆಲ್ ಮಾಡಿಕೊಂಡು ಈಗ ನಾವು ಬಂದಿದ್ದೀವಿ ವಿಭೂತಿ ಫಾಲ್ಸ್ಗೆ. ಬನ್ನಿ ಒಳಗಡೆ ಹೋಗ್ಬಿಟ್ಟು ನೋಡೋಣ. ಇವತ್ತು ಅಷ್ಟು ಜನ ಟೂರಿಸ್ಟ್, ಅಷ್ಟು ಜನ ಜಾಸ್ತಿ ಇಲ್ಲ ಇವತ್ತು, ಕಡಿಮೆನೇ ಇದ್ದಾರೆ. ಫಸ್ಟನ್ನು ಬೈಕನ್ನು ಪಾರ್ಕ್ ಮಾಡಿಬಿಟ್ಟಿದ್ದೀವಿ. ಆ್ಯಂಡ್ ನಂತರ ಬೈಕ್ ಪಾರ್ಕಿಂಗ್ ಫೀ 20 ರುಪೀಸು, ಮತ್ತು ಇಲ್ಲಿ ಎಂಟ್ರಿ ಟಿಕೆಟ್ ಬಂದು ಅರೌಂಡ್ ಪರ್ ಪರ್ಸನ್ 10 ರುಪೀಸ್ ಆಗಿದೆ. ಫ್ರೆಂಡ್ಸ್, ಅರೌಂಡು 1.5 ಕಿಲೋಮೀಟರ್ ನಾವು ಟ್ರೆಕ್ ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ಹೋಗಬೇಕಾಗತ್ತೆ ಫಾಲ್ಸ್ ನೋಡೋಕ್ಕೆ. ಜಾಸ್ತಿ ಮೇಲೆ ಹೋಗಬೇಕಾಗತ್ತೆ, ಎಸ್ಪೆಷಲಿ ರೈನಿ ಸೀಸನಲ್ಲಿ ಇಲ್ಲೆಲ್ಲ ಫುಲ್ ಕಂಪ್ಲೀಟ್ ನೀರು ಬರ್ತಾ ಇರತ್ತೆ.
ಸೊ ಗೈಸ್, ಅಲ್ಲೆಲ್ಲೋ ಸೌಂಡ್ ಬರ್ತಾಯಿದೆ, ಅಲ್ಲೇ ಇರೋದು ವಾಟರ್ ಫಾಲ್ಸು. ಹೀಗೆ ಹೋಗಬೇಕಾಗತ್ತೆ. ಇಲ್ಲಿ ಈಗ ನಾನು ಬಂದಿದ್ದೀನಿ ವಿಭೂತಿ ಫಾಲ್ಸ್ ಹತ್ರ. ನೋಡ್ಬೋದು ನನ್ನ ಹಿಂದ್ಗಡೆ. ಈಗ ಮುಂದ್ಗಡೆ ಹೋಗ್ಬಿಟ್ಟು ನೋಡೋಣ guys.
Vibhuti Falls one of the most beautiful water falls. ಇದು ಒಂದು ಉತ್ತರ ಕನ್ನಡ ಡಿಸ್ಟಿಕ್ಕಲ್ಲಿ ಲೊಕೇಟೆಡ್ ಆಗಿದೆ. ಗೋಕರ್ಣದಿಂದ ಅರೌಂಡ್ 35 ಕಿಲೋಮೀಟರ್ಸ್ ಆಗುತ್ತೆ, ಯಾಣದಿಂದ 10 ಕಿಲೋಮೀಟರ್ ಆಗುತ್ತೆ ಮತ್ತು ಕುಮಟಾದಿಂದ 20 ಕಿಲೋಮೀಟರ್ ಆಗುತ್ತದೆ. ಇಲ್ಲಿ ವಿಸಿಟ್ ಮಾಡೋಕ್ಕೆ ಬೆಸ್ಟ್ ಟೈಮ್ ಬಂದು ಅಕ್ಟೋಬರಿಂದ ಫೆಬ್ರವರಿ ಒಳಗಡೆ. ಸೊ ಈ ವಾಟರ್ ಫಾಲ್ವರೆಗೂ ಬರಬೇಕಂದ್ರೆ ಅರೌಂಡ್ 1 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ಕೊಂಡು ಬರಬೇಕಾಗತ್ತೆ ಪಾರ್ಕಿಂಗಿಂದ. ಗೈಸ್, ಅದೇ ಮಾನ್ಸೂನ್ ಸೀಸನಲ್ಲಿ ಬಂದರೆ one of the beautiful view ಅನ್ನು ನೋಡ್ಬೋದು ನಾವು ಇಲ್ಲಿಂದ.
ಸೊ ಫೈನಲಿ ಗೈಸ್, ಈಗ ವಿಭೂತಿ ಫಾಲ್ಸ್ ನೋಡಿಕೊಂಡು ಈಗ ನಾವು ಹೋಗ್ತಾ ಇದ್ದೀವಿ ಯಾಣ ಕೇವ್ಸ್ಗೆ. ಸೊ ವಿಭೂತಿ ಫಾಲ್ಸಿಂದ ಯಾಣ ಕೇವ್ಸು ಅರೌಂಡ್ 9 ಕಿಲೋಮೀಟರ್ಸ್ ಆಗಿರುತ್ತೆ. ಸೊ ಈಗ ಬೇಗ ಬೇಗ ಯಾಣ ಕೇವ್ಸ್ಗೆ ಹೋಗೋಣ. ಈಗಲೇ ಟೈಮ್ ಬಂದು 4 ಗಂಟೆ ಆಗೋಗಿದೆ. ಓ ವಾವ್, ನಾವು ಬಂದಿದ್ದೀವಿ ಯಾಣಗೆ. ಸೊ ಈಗ ಹೋಗ್ಬಿಟ್ಟು ಯಾಣ ಕೇವ್ಸನ್ನು ಎಕ್ಸ್ಪ್ಲೋರ್ ಮಾಡೋಣ. ಟೈಮ್ ಬಂದು ಆಲ್ರೆಡಿ 4:30 ಆಗೋಗಿದೆ. ಸೊ ಬೇಗ ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡಿಬಿಟ್ಟು ಬಂದ್ಬಿಡೋಣ. ಆ್ಯಕ್ಚುಲಿ ಏನಾಗಿದೆ ಅಂದರೆ ಪ್ರಾಬ್ಲಮ್ಮು, ಇಲ್ಲಿ ಯಾಣ ಕೇವ್ಸ್ಗೆ ಎಂಟ್ರಿ ಬಂದು 5 ಗಂಟೆಗೆ ಲಾಸ್ಟ್ ಅಂತೆ. ಈಗ ಟೈಮ್ ಬಂದು 5 ಗಂಟೆ ಆಗಿದೆ. ಯಾಣ ಕೇವ್ಸ್ಗೆ 5 ಗಂಟೆಗೆ ಹೋದರೆ 6 ಗಂಟೆಗೆ ರಿಟರ್ನ್ ಬರಬೇಕಂತೆ. ಆ್ಯಂಡ್ ಮತ್ತೆ ಏನಂದರೆ ಇಲ್ಲಿ ಯಾಣ ಕೇವ್ಸ್ ಓಪನ್ ಇಲ್ಲ ಅಂತೆ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. Because ಏನಂದರೆ ಯಾರೋ ಹೋಗ್ಬಿಟ್ಟು ಡ್ರೋನ್ ಹಾರಿಸಿದ್ದಾರೆ, ಆ ರೀಸನ್ನಿಂದ ಜೇನು ಹುಳಗಳು ಬಂದುಬಿಟ್ಟು ಕಚ್ಬಿಟ್ಟಿದ್ದಾವೆ. ಸೊ ಆ ರೀಸನ್ನಿಂದ ಡ್ರೋನ್ ಏನು ಯಾರಿಗೂ ಅಲೋ ಮಾಡ್ತಾಯಿಲ್ಲ. ಸೊ ಈಗ ನಡ್ಕೊಂಡು ಹೋಗಬೇಕಾಗತ್ತೆ. ಆಲ್ಮೋಸ್ಟ್ ಲೈಕ್ 500 ಮೀಟರ್ಸ್ ಹೋದರೆ ಬಂದ್ಬಿಡತ್ತಂತೆ.
So finally guys, one of the beautiful view ಅನ್ನು ನಿಮ್ಗೆ ಈಗ ತೋರಿಸ್ತೀನಿ ಗೈಸ್, ನೋಡ್ಬೋದು. ಆ್ಯಂಡ್ ಫೈನಲಿ ನಾವು ಬಂದಿದ್ದೀವಿ ಯಾಣ ಕೇವ್ಸ್ ಹತ್ರ. One of the beautiful view ಕಾಣಿಸ್ತಾ ಇದೆ. ಆ ಕಡೆ ಹೋಗ್ಬಿಟ್ಟು ನೋಡೋಣ.
ಈ ಯಾಣ ಕೇವ್ಸ್ ಗೋಕರ್ಣದಿಂದ ಅರೌಂಡ್ 50 ಕಿಲೋಮೀಟರ್ಸ್ ಆಗುತ್ತೆ, ಕುಮಟಾದಿಂದ 20 ಕಿಲೋಮೀಟರ್ಸ್ ಆಗುತ್ತೆ ಮತ್ತು ಸಿರಸಿಯಿಂದ 40 ಕಿಲೋಮೀಟರ್ ಆಗುತ್ತೆ.
ನೋಡ್ಬೋದು guys, one of the beautiful view, beautiful caves, Yana caves. ಇಲ್ಲಿ ಕೆಳಗಡೆ ದೇವಸ್ಥಾನ ಕೂಡ ಇದೆ, ನೋಡ್ಬೋದು. ಬ್ರೋ, ಎಂಟ್ರಿ ಫೀಸ್ ಎಷ್ಟು?
10 rupees.
10 rupees per person.
Yeah. But then you are not supposed to wear footwear.
Footwears, okay. So per ಪರ್ಸನ್ಗೆ entry fee ಬಂದು 10 ರುಪೀಸ್ ಆಗಿದೆ. And guys, this is the beautiful Yana caves.
Friends, ಇಲ್ಲಿ ಡ್ರೋನ್ ಹಾರಿಸಿದ್ರೆ one of the beautiful view ಬರುತ್ತೆ. ಆದರೆ ಇಲ್ಲಿ ಹಾರ್ಸೋಕ್ಕೆ ಬಿಡ್ತಾ ಇಲ್ಲ, ಯಾಕಂದರೆ ಇಲ್ಲಿ ಜೇನು ಗೂಡನ್ನು ಕಟ್ಟಿದೆ. ಸೊ ಯಾರೋ ಡ್ರೋನ್ ಹಾರಿಸಿದ್ದಾರೆ, ಜೇನಿಗೆ ಡಿಸ್ಟರ್ಬ್ ಮಾಡಿದ್ದಾರೆ, ಜೇನು ಬಂದ್ಬಿಟ್ಟು ಕಚ್ಚಿದೆ. ಆ ರೀಸನಿಂದ ಇಲ್ಲಿ ಡ್ರೋನ್ ಹಾರ್ಸೋಕ್ಕೆ ಕೊಡ್ತಾ ಇಲ್ಲ.
ಸೊ ಗೈಸ್, ಈ ಮ್ಯಾಟ್ ಹಾಕಿದ್ರಲ್ಲ, ಇದೇ ದಾರಿ.
ಈ ಯಾಣ ಕೇವ್ ಸರೌಂಡಿಂಗ್ ಕಂಪ್ಲೀಟ್ ಆಗಿ ಫಾರೆಸ್ಟ್ ಇದೆ ಮತ್ತು ಇಲ್ಲಿ ಟ್ರೆಕ್ಕಿಂಗ್ ಮಾಡೋಕ್ಕೆ one of the best place. ಇಲ್ಲಿನ ಫೇಮಸ್ ಅಟ್ರಾಕ್ಷನ್ ಬಂದು ಭೈರೇಶ್ವರ ಟೆಂಪಲ್ಲು. ಒಳಗಡೆ ಎಂಟ್ರ್ ಆಗಿದ ತಕ್ಷಣ ನಮಗೆ ಬ್ಯಾಟ್ಸ್ ಸ್ಮೆಲ್ ಬರುತ್ತೆ, ಬಾವುಲಿಗಳ ಸ್ಮೆಲ್ಲು. ಮೇಲ್ಗಡೆ ಕಂಪ್ಲೀಟಾಗಿ ಬ್ಯಾಟ್ಸ್ ಇರ್ತವೆ.
ಫೈನಲಿ ಗೈಸ್, ಯಾಣ ಕೇವ್ಸು ನೋಡಿದ್ದಾಯ್ತು. ಈಗ ಆಚೆ ಕಡೆ ಎಕ್ಸಿಟ್ ಆಗ್ತಾ ಇದ್ದೀವಿ. This is beautiful Yana caves.
Yana caves ನೋಡ್ಕೊಂಡ್ಬಿಟ್ಟು ನಾವು ಬಂದ್ವಿ ಗೋಕರ್ಣಕ್ಕೆ. ಗೋಕರ್ಣಕ್ಕೆ ಬಂದ್ಬಿಟ್ಟು ಡಿನ್ನರ್ ಮಾಡಿದ್ವಿ. ಸೊ ಡಿನ್ನರ್ ಬಂದು ಕರಾವಳಿ ಅಂತ ರೆಸ್ಟೋರೆಂಟ್ ಇದೆ, ಅಲ್ಲಿ ಬಂದು ಮೀನು ಊಟ ತಗೊಂಡ್ವಿ.
ಸೊ ಗೈಸ್, ಫೈನಲಿ ಊಟ ಎಲ್ಲ ಮಾಡಿಬಿಟ್ಟು ಈಗ ನಾವು ಶಾಪಿಂಗ್ ಮಾಡೋಕ್ಕೆ ಬಂದಿದ್ದೀವಿ Gokarna ಅಲ್ಲಿ. ಸೊ ಗ್ರ್ಯಾಂಡ್ ಎಕ್ಸ್ಪೋ ಅಂತ ಒಂದು ಶಾಪ್ ಇದೆ. ಸೊ ಅಲ್ಲಿ ಬಂದುಬಿಟ್ಟು ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿದ್ದೀವಿ, ಲೈಕ್ ಎಸ್ಪೆಷಲಿ ಬೀಚ್ ಸೈಡಲ್ಲಿ ಬಟ್ಟೆ ಹಾಕೋಕ್ಕೆ.
ಶಾಪಿಂಗ್ ಮಾಡಿಬಿಟ್ಟು ಈಗ ನಾವು ಬಂದ್ವಿ Gokarna ಬೀಚ್ ಹತ್ರ.
ಸೊ ಗೈಸ್, ಇಲ್ಲಿ ಬೀಚು ಜನ ರಾತ್ರಿ ಎಲ್ಲ ಕೂತ್ಕೊಂಡು ಫುಲ್ ರಿಲ್ಯಾಕ್ಸ್ ಮಾಡ್ತಿದ್ದಾರೆ.
ಈಗ ಹಾಸ್ಟೆಲ್ ಹತ್ರ ಬಂದ್ಬಿಟ್ಟು ನಾವು ಬೀಚ್ ವ್ಯೂ ಅನ್ನು ನೈಟ್ ಟೈಮ್ಸ್ ಎಂಜಾಯ್ ಮಾಡ್ತಾ ಇದ್ದೀವಿ. ಇಲ್ಲಿ ಕೆಲವರು ಪಾರ್ಟಿ ಕೂಡ ಮಾಡ್ತಾ ಇದ್ದಾರೆ, ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ, ಎಣ್ಣೆ ಎಲ್ಲ ಹೊಡಿತಾ ಇದ್ದಾರೆ.
ಓಕೆ ಗೈಸ್, ಈಗ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಾ ಇದ್ದೀವಿ. ಸೊ ಪ್ರೆಸೆಂಟ್ ನಾವು ಬಂದಿದ್ದೀವಿ ಓಮ್ ಬೀಚ್ಗೆ. ಸೊ ನೋಡ್ಬೋದು, ಇದು ಬಂದು Om beach. So one of the beautiful beach, Om beach. Finally ಈಗ ಬೀಚ್ ಹತ್ರ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೇ ಎಲ್ಲಾದರೂ ಲೊಕೇಶನ್ ಹುಡುಕ್ಬಿಟ್ಟು ನಮ್ಮ ಟೆಂಟ್ ಪಿಚ್ ಮಾಡೋಣ, ಸ್ವಲ್ಪ ಹೊತ್ತು ಕ್ಯಾಂಪಿಂಗ್ ಮಾಡೋಣ. ಇಲ್ಲಿ ಸನ್ರೈಸ್ ಆಗೋದು ನನ್ನ ಪ್ರಕಾರ ಡೌಟ್, ಯಾಕಂದರೆ ಇಲ್ಲಿ ಈ ಕಡೆ ಎಲ್ಲ ಸನ್ರೈಸ್ ಕಾಣಿಸಲ್ಲ. ನೋಡೋಣ, ಬಟ್ ಬೀಚ್ ಹತ್ರ ಫುಲ್ ಎಂಜಾಯ್ ಮಾಡೋಣ. ಪ್ಲೇಸ್ ಅಂತೂ ಸಖತ್ತಾಗಿದೆ ಗೈಸ್. ಸೊ ಗೈಸ್, ನಾವು ಬಂದಿರೋದು ಮಾರ್ನಿಂಗು, ಆ ರೀಸನಿಂದ ಸ್ವಲ್ಪ ಬೆಳಕು ಕಡಿಮೆ ಇದೆ. ಸೊ ಇನ್ನೂ ಸನ್ರೈಸ್ ಆಗಿಲ್ಲ. ಒಂದು ಸನ್ರೈಸ್ ಆಗೋದ್ರೆ ಬೆಳಕೆಲ್ಲ ಚೆನ್ನಾಗಿ ಬಂದ್ಬಿಡುತ್ತೆ. ಈಗ ಸನ್ರೈಸ್ ಆಗೋ time. Morning especially like morning times beach ಹತ್ರ ಬಂದರೆ ಫುಲ್ ಪೀಸ್ಫುಲ್ ಆಗಿರುತ್ತೆ. ನಾವು ಅರ್ಲಿ ಮಾರ್ನಿಂಗು ಲೈಕ್ ನಮ್ಮ ಹೋಮ್ ಸ್ಟೇಯಿಂದ ಇಲ್ಲಿ ಬೀಚ್ ಹತ್ರ ಬರಬೇಕಂದ್ರೆ ಆಲ್ಮೋಸ್ಟ್ ಲೈಕ್ ನಿಯರ್ಲಿ 9 ಕಿಲೋಮೀಟರ್ಸ್ ಆಯಿತು, 9 to 10 kilometres ಆಯಿತು. ನಾನು ಅನ್ಕೊಳ್ತಾ ಇದ್ದೀನಿ ಇಲ್ಲೇ ನಮ್ಮ ಟೆಂಟನ್ನು ಪಿಚ್ ಮಾಡೋಣ ಅಂತ. ಲೊಕೇಶನ್ ಸಿಕ್ಕಿದೆ. ಸೊ ಗೈಸ್, ಟೆಂಟ್ ಪಿಚ್ ಮಾಡಿದ್ದಾಯಿತು. One of the beautiful feeling, super ಆಗಿದೆ, ಸಕ್ಕತ್ತಾಗಿದೆ, ಆರಾಮಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ ನಾವಂತೂ. ಸೊ ಓಕೆ ಗೈಸ್, ಫೈನಲಿ ಈಗ ನಾವು ಕ್ಯಾಂಪಿಂಗ್ ಮಾಡಿದ್ದಾಯಿತು ಇಲ್ಲಿ. ಈಗ ನಾವು ಬೀಚ್ ಎಕ್ಸ್ಪ್ಲೋರ್ ಮಾಡೋಣ, ಓಮ್ ಬೀಚು. ನೀವು ನೋಡ್ಬೋದು, ಈ ಬೀಚ್ ಕಂಪ್ಲೀಟಾಗಿ ಓಮ್ ಆಕಾರದಲ್ಲಿದೆ. ಆ ರೀಸನಿಂದ ಇದಕ್ಕೆ ಓಮ್ ಬೀಚ್ ಅಂತಾರೆ. One of the beautiful beach. ಅಷ್ಟು ಜನ ಇರಲ್ಲ, ಪೀಸ್ಫುಲ್ಲಾಗಿ ಎಂಜಾಯ್ ಮಾಡ್ಬೋದು. Actually like early morning 7 o'clock ಹಾಗೆ ಬಂದುಬಿಟ್ರೆ ಜನ ಇರಲ್ಲ, ಆರಾಮಾಗಿ ಎಂಜಾಯ್ ಮಾಡ್ಬೋದು.
ಓಕೆ ಫ್ರೆಂಡ್ಸ್, ಬೀಚ್ ವಾಕ್ ಮಾಡಿದ್ದಾಯ್ತು, ಸೂಪರ್ ಆಗಿತ್ತು. ಆ್ಯಂಡ್ ಮತ್ತೆ ಏನಂದರೆ ಈಗ ನಾವು ಹೋಗೋಣ ಬೇರೆ ಬೀಚ್ಗೆ, ಪಕ್ಕದಲ್ಲೇ ಇದೆ ಕುಡ್ಲೆ ಬೀಚ್ ಅಂತ, ಅಲ್ಲಿಗೆ ಹೋಗೋಣ. ಓಕೆ ಗೈಸ್, ಈಗ ನಾವು ಹೋಗ್ತಾ ಇದ್ದೀವಿ Kudle beach. Om beach explore ಮಾಡಿದಾಯ್ತು.
In 600 meters, turn right.
Like guys, Om ಬೀಚಿಂದ just like 1.5 kilometres ಇದೆ ಅಷ್ಟೇ ಕುಡ್ಲೆ ಬೀಚು. ಆರಾಮಾಗಿ ನೀವೇನಾದರೂ ಓಮ್ ಬೀಚ್ ಕಡೆ ಬಂದರೆ ಓಮ್ ಬೀಚ್ ಕೂಡ ಎಕ್ಸ್ಪ್ಲೋರ್ ಮಾಡ್ಬೋದು, ಕುಡ್ಲೆ ಬೀಚ್ ಕೂಡ ಎಕ್ಸ್ಪ್ಲೋರ್ ಮಾಡ್ಬೋದು. ಪಕ್ಕ ಪಕ್ಕದಲ್ಲೇ ಇರೋದು. ಬಟ್ ಗೋಕರ್ಣದಿಂದ ಆಲ್ಮೋಸ್ಟ್ 9 to 10 kilometres ಆಗುತ್ತೆ. ಓಕೆ ಗೈಸ್, ಲೈಕ್ ಓಮ್ ಬೀಚಿಂದ ಕುಡ್ಲೆ ಬೀಚ್ ಬರುವಾಗ ಲೈಕ್ ಆಲ್ಮೋಸ್ಟ್ ಜಂಗಲ್ ಥರ ಇರುತ್ತೆ, ಫಾರೆಸ್ಟ್ ಏರಿಯಾ ಕಂಪ್ಲೀಟ್ಲಿ. ಮತ್ತು ರೂಟ್ ಎಲ್ಲ ಚೆನ್ನಾಗಿತ್ತು. Just within 5 to 10 minutes ಒಳಗಡೆ ಬಂದ್ಬಿಡ್ತೀವಿ ಇಲ್ಲಿ. ಸೊ ಓಕೆ ಫ್ರೆಂಡ್ಸ್, ಫೈನಲಿ ಈಗ ನಾವು ಕುಡ್ಲೆ ಬೀಚ್ ಹತ್ರ ಬಂದಿದ್ದೀವಿ. ನಾವು ಬೀಚ್ ಹತ್ರ ಇಳ್ದಿಲ್ಲ, ಜಸ್ಟ್ ಮೇಲೆಯಿಂದಾನೇ ನಮ್ಮ ವ್ಯೂವನ್ನು ಎಂಜಾಯ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಮತ್ತೆ ಏನಂದರೆ ಇಲ್ಲಿ ಓಮ್ ಬೀಚ್ಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ನೀವು ಆಲ್ಮೋಸ್ಟ್ ಲೈಕ್ ಪ್ರೈವೇಟ್ ಬೀಚ್ ಥರ ಇದು, ಆರಾಮಾಗಿ ಪೀಸ್ಫುಲ್ಲಾಗಿ ಎಂಜಾಯ್ ಮಾಡ್ಬೋದು. ಏನಂದರೆ ಇಲ್ಲಿ ಮೋಸ್ಟ್ ಆಫ್ ಬೋಟಿಂಗ್ ಆ್ಯಕ್ಟಿವಿಟೀಸ್ನ ಮಾಡ್ಬೋದು, like speed boat, motor boat, ಮತ್ತು ferry ride, jet ski, banana ride ಎಲ್ಲ ಇಲ್ಲಿ ಇರುತ್ತೆ. ಲೈಕ್ ಫೆರಿ ರೈಡ್ ಕೂಡ ಮಾಡ್ಬೋದು. I think ಇಲ್ಲಿಂದ ಹಾಫ್ ಮೂನ್ ಬೀಚ್ಗೆ ಬೋಟ್ ರೈಡ್ ಕೂಡ ಮಾಡ್ಬೋದು, ಈವನ್ ಟ್ರಕ್ ಕೂಡ ಮಾಡ್ಕೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ. ಬಟ್ ಸದ್ಯಕ್ಕೆ ನಾವು ಜಸ್ಟ್ ಮೇಲ್ಗಡೆಯಿಂದ ವ್ಯೂ ಅನ್ನು ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ಈ ಕಡೆ ನೋಡ್ಬೋದು, ಈ ಕಡೆ ಲೈಕ್ ಈ ಕಡೆ ಮೋಸ್ಟ್ ಆಫ್ ಲೈಕ್ ಕೆಫೇಸು, ರೆಸ್ಟೋರೆಂಟ್ಸ್ ಇದ್ದಾವೆ. ಆ್ಯಂಡ್ ಆ ಕಡೆ ಅಲ್ಲಿ ಒಂದು ಗುಡ್ಡ ಇದೆ, ಗುಡ್ಡ ಮೇಲೆ ಲೈಕ್ ಮೋಸ್ಟ್ ಆಫ್ ರೆಸಾರ್ಟ್ಸ್ ಎಲ್ಲ ಕಟ್ಟಿದ್ದಾರೆ. ಫಾರಿನರ್ಸ್ಗೆ ಒಂಥರ ಪ್ರೈವೇಟ್ ಬೀಚ್ ಥರ ಇದು, ಆರಾಮಾಗಿ ಬಂದ್ಬಿಟ್ಟು ಅವರು ಕಂಪ್ಲೀಟ್ಲಿ ನಮ್ಗಿಂತ ಅವರು ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ತಾರೆ. ಮಾರ್ನಿಂಗ್ ನಾವು ಎಕ್ಸ್ಪ್ಲೋರ್ ಮಾಡಿದ್ವಿ ಓಮ್ ಬೀಚ್, ಕುಡ್ಲೆ ಬೀಚ್. ನಂತರ ಈಗ ನಾವು ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದ್ದೀವಿ ಮಿರ್ಜಾನ್ ಫೋರ್ಟು. ಫಸ್ಟು ಕುಡ್ಲೆ ಬೀಚಿಂದ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಬಂದ್ವಿ. ಬ್ರೇಕ್ಫಾಸ್ಟ್ ಮಾಡಿದ್ಬಿಟ್ಟು ನಂತರ ಹಾಸ್ಟೆಲ್ ಬಂದು ಹಾಸ್ಟೆಲ್ ಚೆಕ್ಔಟ್ ಮಾಡಿದ್ಬಿಟ್ಟು, ಆ್ಯಂಡ್ ಚೆಕ್ಔಟ್ ಮಾಡಿಬಿಟ್ಟು ಈಗ ಆರಾಮಾಗಿ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾಯಿದ್ದೀವಿ. ಈಗ ಹೋಗ್ಬಿಟ್ಟು ಮಿರ್ಜಾನ್ ಫೋರ್ಟ್ ಎಕ್ಸ್ಪ್ಲೋರ್ ಮಾಡೋಣ. ಸೊ ಓಕೆ ಗೈಸ್, ಈಗ ನಾವು ಹೋಗ್ತಾ ಇದ್ದೀವಿ ಮಿರ್ಜಾನ್ ಫೋರ್ಟ್ಗೆ. ಲೈಕ್ ಆಲ್ಮೋಸ್ಟ್ ನಮ್ಮ ಲೊಕೇಶನಿಂದ ಅರೌಂಡ್ 24 ಕಿಲೋಮೀಟರ್ಸ್ ಇದೆ. ಸೊ 3:30ಗೆ ನಮ್ಮ ಟ್ರೈನ್ ಬೇರೆ ಇದೆ. ಆ ರೀಸನ್ನಿಂದ ನಾವು ಸ್ವಲ್ಪ ಬೇಗ ಹೋಗಬೇಕಾಗತ್ತೆ. ಸೊ ಸದ್ಯಕ್ಕೆ ಈಗ ನಾವು ಮಿರ್ಜಾನ್ ಫೋರ್ಟ್ಗೆ ಹೋಗ್ತಾ ಇದ್ದೀವಿ.
ಈಗ ನಾವು ಬಂದಿದ್ದೀವಿ ಮಿರ್ಜಾನ್ ಫೋರ್ಟ್ಗೆ. ಬನ್ನಿ, ಒಳಗಡೆ ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡೋಣ. ಗೋಕರ್ಣಕ್ಕೆ ಬರುವ ಮೋಸ್ಟ್ ಆಫ್ ಟೂರಿಸ್ಟ್ ಇಲ್ಲಿ ಬಂದು ವಿಸಿಟ್ ಮಾಡೇ ಮಾಡ್ತಾರೆ. ಯಾಕಂದರೆ ಗೋಕರ್ಣದಿಂದ ಬರೀ 22 ಕಿಲೋಮೀಟ್ರಲ್ಲಿ ಬ್ಯೂಟಿಫುಲ್ ಮಿರ್ಜಾನ್ ಫೋರ್ಟ್ ಇರೋದು. ಮತ್ತು ಕುಮ್ಮಟದಿಂದ 11 ಕಿಲೋಮೀಟ್ರಲ್ಲಿ ಈ ಮಿರ್ಜಾನ್ ಫೋರ್ಟ್ ಲೊಕೇಟೆಡ್ ಆಗಿದೆ. ಈ ಮಿರ್ಜಾನ್ ಫೋರ್ಟನ್ನು ರಾಣಿ ಚೆನ್ನಭೈರಾದೇವಿ ಅವರು 16ನೇ ಶತಮಾನದಲ್ಲಿ ಇದನ್ನು ಕಟ್ಟಿಸಿದರು. ಆವಾಗ ವಿಜಯನಗರ ಸಾಮ್ರಾಜ್ಯ ಇಲ್ಲಿ ಆಳ್ತಿತ್ತು. ಸೊ ಅದಾದ ನಂತರ ಬಿಜಾಪುರ ಸುಲ್ತಾನ್ಸ್, ಮರಾಠಾಸ್, ನಂತರ ಬ್ರಿಟಿಷರು ಇಲ್ಲೆಲ್ಲ ಆಳಿದ್ದಾರೆ. ಈ ಮಿರ್ಜಾನ್ ಫೋರ್ಟ್ ಬಂದು ಟೋಟಲ್ 10 ಎಕರೆಯಲ್ಲಿ ಸ್ಪ್ರೆಡ್ ಆಗಿದೆ. ಸೊ ಇಲ್ಲಿ ಬಂದು ವಿಸಿಟ್ ಮಾಡೋಕ್ಕೆ ಬೆಸ್ಟ್ ಟೈಮ್ ಬಂದು ಅಕ್ಟೋಬರಿಂದ ಮಾರ್ಚ್ ಒಳಗಡೆ. ಇಲ್ಲಿನ ಎಂಟ್ರಿ ಬಂದು ಫ್ರೀ ಇದೆ, ಬಟ್ ನಾವು ಕ್ಯಾಮ್ರಾ ತಗೊಂಡೋದ್ರೆ ಕ್ಯಾಮ್ರಾ ಅಲೋ ಮಾಡಿಲ್ಲ. ಇದು ಬಂದು ಒನ್ ಆಫ್ the history ಲವರ್ಸ್ಗೆ best place, ಫೋಟೋಗ್ರಾಫರ್ಸ್ಗೆ ಮತ್ತು ಟ್ರಾವೆಲರ್ಸ್ಗೆ one of the best place. ಗೋಕರ್ಣಕ್ಕೆ ಬಂದರೆ ಈ ಪ್ಲೇಸನ್ನು ಬಂದು ವಿಸಿಟ್ ಮಾಡೋದನ್ನ ಮರಿಬೇಡಿ. ಗೈಸ್, ಫೈನಲಿ ಮಿರ್ಜಾನ್ ಫೋರ್ಟನ್ನು ಎಕ್ಸ್ಪ್ಲೋರ್ ಮಾಡಿದ್ದಾಯಿತು. One of the beautiful place ಆಗಿದೆ. ಅಲ್ಲಿ ನೀವು ಬಂದುಬಿಟ್ಟು ವಿಸಿಟ್ ಮಾಡ್ಬೋದು. ಜಸ್ಟ್ ಲೈಕ್ ಗೋಕರ್ಣದಿಂದ ಒಂದು 45 ಮಿನಿಟ್ಸ್ ಜರ್ನಿ ಆಗಿರುತ್ತೆ ಗೋಕರ್ಣದಿಂದ. ಆ್ಯಂಡ್ ಇಲ್ಲಿಗೆ ವಿಡಿಯೋ ನಿಲ್ಲಿಸೋಣ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. And finally, thank you for watching TFK vlogs.